Kalaburagi November ಇಪ್ಪತ್ತೊಂದರಂದು ವಕ್ಫ್ ಹಟಾವೋ ಅನ್ನದಾತ ಬಚಾವೋ ಬೃಹತ್ ಪಾದಯಾತ್ರೆ. ರಾಜ್ಯ ಸರ್ಕಾರ ವಕ್ಫ್ ಹೆಸರಿನಲ್ಲಿ ರೈತರ ಜಮೀನು, ಮಠ, ಮಂದಿರಗಳ ಆಸ್ತಿ ಮತ್ತು ಸರ್ಕಾರದ ಆಸ್ತಿಯನ್ನು ಕಬಳಿಸಿರುವುದನ್ನು ವಿರೋಧಿಸಿ ವಕ್ಫ್ ಹಟಾವೋ ಅನ್ನದಾತ ಬಚಾವೋ ಬೃಹತ್ ಪಾದಯಾತ್ರೆ ಮತ್ತು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಆಂದೋಲದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ತಿಳಿಸಿದರು. ನಗರದಲ್ಲಿಂದು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ವಕ್ಫ್ ಬೋರ್ಡ್ ವಿರುದ್ಧ ನವೆಂಬರ್ ಇಪ್ಪತ್ತೊಂದರಂದು ಮಠಾಧೀಶರು ಹಾಗೂ ಸಂತರ ನಡಿಗೆಯೊಂದಿಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಬೋರ್ಡ್ ಹಾಕ್ತಾರೆ. ಹಾಗಾದರೆ ಈ ಕಂದಾಯ ಇಲಾಖೆ, ಸರ್ಕಾರ, ರೆವಿನ್ಯೂ ಡಿಪಾರ್ಟ್ಮೆಂಟು ನಮ್ಮ ಪಾಣಿಯಲ್ಲಿ ಹೆಸರು ಹಾಕಿರ್ತಾರಲ್ಲ, ಅದಕ್ಕೇನು ವ್ಯಾಲ್ಯೂ ಇಲ್ವಾ? ಸಂವಿಧಾನದಕ್ಕಿಂತಲೂ ದೊಡ್ಡದಾಯ್ತಾ ಇದು ವಕ್ಫ್ ಬೋರ್ಡು? ಸಂವಿಧಾನದ ಬಗ್ಗೆ ಮಾತನಾಡುವಂತಹ ವಿಚಾರವಾದಿಗಳು, ರಾಜಕಾರಣಿಗಳು ಇವತ್ತು ಈ ದುಷ್ಟ ದುಷ್ಕೃತ್ಯ ಮಾಡುವಂಥ ವಕ್ಫ್ ಬೋರ್ಡ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಹೀಗಾಗಿ ನಾವು ನಮ್ಮ ಜಿಲ್ಲೆಯ ಸುಮಾರು ನೂರು ಮಠಾಧೀಶರು ಇಪ್ಪತ್ತು ಒಂದನೇ ತಾರೀಕು ಕಲಬುರಗಿಯ ನಗರೇಶ್ವರ ಶಾಲೆಯಿಂದ ರೈತರೊಂದಿಗೆ ನಾವು ಹೆಜ್ಜೆ ಹಾಕ್ತಾ ಇದ್ದೀವಿ. ನೋಟಿಸ್ ವಾಪಸ್ ತೆಗೆದುಕೊಳ್ಬೇಕು, ವಕ್ಫ್ ಬೋರ್ಡ್ನ ಹೆಸರನ್ನ ಅಲ್ಲಿಂದ ಕಿತ್ತಿ ಹಾಕ್ಬೇಕು. ಇಡೀ ದೇವಸ್ಥಾನ ಮಠ ಮಂದಿರಗಳ ಆಸ್ತಿಗೆ ಈ ವಕ್ಫ್ ಬೋರ್ಡ್ನ ಕಣ್ಣು ಬೀಳಬಾರ್ದು ಅನ್ನುವ ಕಾರಣಕ್ಕಾಗಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಗತ್ ವೃತ್ತದವರೆಗೆ ಬಂದು ಜಗತ್ ವೃತ್ತದಲ್ಲಿ ಮೂರು ದಿನಗಳ ಪರ್ಯಂತರ ಒಂದು ದೊಡ್ಡ ಧರಣಿ ಸತ್ಯಾಗ್ರಹವನ್ನು ರೈತರೊಂದಿಗೆ ಮಠಾಧೀಶರು ಹಮ್ಮಿಕೊಂಡಿದ್ದೀವಿ. ಈ ಸರ್ಕಾರಕ್ಕೆ ಕಿಂಚಿತ್ತು ಕಾಳಜಿ ಏನಾದರೂ ಇದ್ರೆ ತಕ್ಷಣವೇ ಇಲ್ಲಿಯ ಕರ್ನಾಟಕ ಸರ್ಕಾರ ರೈತರ ಹಿತ ಕಾಪಾಡುವಲ್ಲಿ ಮುಂದೆ ಬರಬೇಕು ಅನ್ನುವಂತಹ ಆಗ್ರಹ ಇವತ್ತು ನಮ್ಮ ಮಠಾಧೀಶರ ಮತ್ತು ರೈತರ ವೇದಿಕೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದುರಂತ ಅಂದರೆ ರೈತರ ಪರ ಹೋರಾಟ ಹಮ್ಮಿಕೊಂಡಿದ್ದೀವಿ, ಆ ರ್ಯಾಲಿಗೆ ನೀವು ನಮಗೆ ರಕ್ಷಣೆ ಕೊಡಬೇಕು.